ನಿಮ್ಮ ಶತ್ರುಗಳು ಆಗಲಿ ಅಥವಾ ನೀವು ಇಷ್ಟಪಟ್ಟವರಾಗಲಿ, ಶತ್ರುಗಳು ನಿಮ್ಮಿಂದ ದೂರ ಆಗಬೇಕಾದ್ರೂ ಇದೇ ಒಂದು ತಂತ್ರವನ್ನು ಮಾಡಬೇಕು. ಮತ್ತು ನೀವು ಇಷ್ಟಪಟ್ಟವರು ಅಥವಾ ನಿಮ್ಮ ಮೊಬೈಲ್ ನಂಬರನ್ನು ಬ್ಲಾಕ್ ಹಾಕಿರ್ತಾರೆ, ನಿಮ್ಮ ಹತ್ರನೇ ಬರ್ತಾರಲ್ಲ, ಅಂಥವ್ರನ್ನ ಹೇಗೆ ನಿಮ್ಮೆಡೆಗೆ ಸೆಳ್ಕೋಬೇಕು, ಯಾವ ಥರ ಅವ್ರನ್ನ ವಶೀಕರಣವನ್ನು ಮಾಡ್ಕೋಬೇಕು, ಮಾಡಿಕೊಂಡ್ರೆ ಈ ಪ್ರಯೋಗ ಕೆಲಸ ಮಾಡುತ್ತೆ. ಕೇವಲ ಕೇವಲ 3 ದಿನದಲ್ಲಿ ಈ ಒಂದು ಪ್ರಯೋಗದ ಶಕ್ತಿ ನಿಮಗೆ ಅರ್ಥ ಆಗುತ್ತೆ ವೀಕ್ಷಕರೇ. ಎಷ್ಟೇ ಬಲಿಷ್ಠವಾಗಿದ್ದರೂ ಅವರ ಕೋಪ ನೀರಾಗಿ ಕರಗಿ ಹೋಗುತ್ತೆ ವೀಕ್ಷಕರೇ. ಅಷ್ಟು ದೊಡ್ಡ ಶಕ್ತಿ ಈ ಒಂದು ತಂತ್ರಜ್ಞಾನಕ್ಕಿದೆ. ನೀವು ಇಷ್ಟಪಟ್ಟವರು ನಿಮ್ಮ ಹತ್ರ ಸುಲಭವಾಗಿ ಬರಬೇಕು, ಯಾವ ಥರ ಮಾಡಬೇಕು? ನೀವು ಏನೇನೋ ಪ್ರಯತ್ನ ಮಾಡ್ತಿರ್ತಾರೆ, ಆದರೆ ಅವರು ನಿಮಗೆ ಸಿಕ್ಕಿರಲ್ಲ. ಏನಾದರೂ ಒಂದು ಸಮಸ್ಯೆಯ ಕಾರಣ ಹೇಳ್ಕೊಂಡು ನಿಮ್ಮಿಂದ ದೂರ ಆಗಿರ್ತಾರೆ. ಅಂಥವ್ರನ್ನ ಅತೀ ಸುಲಭವಾಗಿ ಖರ್ಚಿಲ್ಲದೇನೆ ನಿಮ್ಮೆಡೆಗೆ ಸೆಳೆಕೊಳ್ಳೋದು ಹೇಗೆ? ವಿನಾಕಾರಣ ದುಡ್ಡನ್ನು ವ್ಯರ್ಥ ಮಾಡೋಕ್ಕೆ ಹೋಗಬೇಡಿ ವೀಕ್ಷಕರೇ. ಯಾಕಂದರೆ ಜೀವನದಲ್ಲಿ ಕಳ್ಕೊಂಡಿದ್ದು ಮತ್ತೆ ಸಿಗೋದು ತುಂಬ ಕಠಿಣ. ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ಮೊದಲಿಗೆ 7 ಲವಂಗಗಳನ್ನು ತೆಗೆದುಕೊಳ್ಬೇಕು. 7 ಲವಂಗಗಳು ತೋರಿಸ್ತಾ ಇದೀವಿ ನೋಡಿ, ತೊಟ್ಟಿರಬೇಕು ವೀಕ್ಷಕರೇ, ಯಾವುದು ಕಟ್ಟಾಗಿರಬಾರ್ದು, ತೊಟ್ಟಿರಬೇಕು. ಅಂತಹ ಲವಂಗಗಳನ್ನು ತೆಗೆದುಕೊಂಡು ಈ 7 ಲವಂಗಗಳಿಗೆ ಒಂದು ಮಂತ್ರವಿದೆ ವೀಕ್ಷಕರೇ. ಓಂ ನಮೋ ಕಟಕಟ ವಿಕಟ ಘೋರ ರೂಪಿಣಿ ಅಮುಖಂ ಮೇ ವಶ ಮಾನಯ ಸೋಹ. ಈ ಒಂದು ಮಂತ್ರವನ್ನು 108 ಬಾರಿ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕಾಗಿದೆಯೋ, ಯಾರನ್ನು ಒಲಿಸ್ಕೊಳ್ಳಬೇಕಾಗಿದೆಯೋ, ಅಮುಖಂ ಅನ್ನೋ ಜಾಗದಲ್ಲಿ ನೀವು ಇಷ್ಟಪಡುವ ವ್ಯಕ್ತಿಯ ಹೆಸರನ್ನು ಹಾಕಬೇಕು ವೀಕ್ಷಕರೇ. 108 ಬಾರಿ ಈ ಮಂತ್ರವನ್ನು ಜಪಿಸಿದ್ದೇ ಆದರೆ ನೀವು ಇಷ್ಟಪಟ್ಟವರು ಅತಿ ಸುಲಭವಾಗಿ ನಿಮ್ಮ ಹತ್ರ ಬರೋಕ್ಕೆ ಒಂದು ದಾರಿ ಆಗುತ್ತೆ. ಅದಕ್ಕೂ ಮುನ್ನ ನೀವು ಇನ್ನೂ ಒಂದು ಕೆಲಸ ಮಾಡಬೇಕು. ಈ 7 ಲವಂಗಗಳನ್ನು ಕರ್ಪೂರದಿಂದ ಸುಡ್ತಾ ಬರಬೇಕು ವೀಕ್ಷಕರೇ. ಕರ್ಪೂರದಿಂದ ಸುಟ್ಟಿದ್ದೇ ಆದರೆ ನಿಮ್ಮ ನಡುವೆ ಅಂತರವಿರುವ ಎಲ್ಲ ವಿಚಾರಗಳು ದೂರ ಆಗ್ತವೆ ವೀಕ್ಷಕರೇ. ಈ ಬೆಂಕಿ ಹೇಗೆ ಉರಿತಾ ಇದೆ ನೋಡಿ. ನಿಮ್ಮ ಮಧ್ಯೆ ಯಾವುದಾದರೂ ಸಮಸ್ಯೆಗಳು, ಕಿರಿಕಿರಿಗಳು ಇದ್ದಿದ್ದೇ ಆದರೆ ಅದೆಲ್ಲವೂ ಸುಟ್ಟು ಭಸ್ಮವಾಗೋದು ಖಂಡಿತ. ಯಾವುದಾದರೂ ಒಂದು ತಂತ್ರವನ್ನು ಮಾಡಬೇಕಾದ್ರೆ ಅದಕ್ಕೆ ದಿನಗಳು, ಮುಹೂರ್ತಗಳು ಬೇಕಾಗುತ್ತೆ. ನೀವು ಈ ಒಂದು ತಂತ್ರವನ್ನು ಗುರುವಾರ ಅಥವಾ ರವಿವಾರ ಸಾಯಂಕಾಲ 7 ಗಂಟೆಗೆ ಈ ಒಂದು ತಂತ್ರವನ್ನು ಮಾಡಿದ್ದೇ ಆದರೆ ನೀವು ಇಷ್ಟಪಟ್ಟವರು 3 ದಿನದಲ್ಲಿ ಮತ್ತೆ ನಿಮಗೆ ಕಾಲ್ ಮಾಡ್ತಾರೆ, ನಿಮ್ಮ ಜೋಡ ಮಾತಾಡ್ತಾರೆ ಮತ್ತು ನಿಮ್ಮ ಬಯಕೆಗಳನ್ನ ಈಡೇರಿಸೋದು ಖಂಡಿತ ವೀಕ್ಷಕರೇ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.